ಖಾಲಿ ఏ అమ్మేసినారు ఎంత సిక్తే అంతకు బో. అయ్యో.
ಪಡ್ಕೊಂಡ ಪಡ್ಕೊಂಡ
ಬಿಡು.
ಆ ಕಡೆ ದುಬ್ತೀಯ. ಅಯ್ಯ, ಬಾ, ನಿಮ್ ಬಾ ಹೇಳ್ತೀನಿ. ನಾ ಪಡ್ಕೊಳಲ್ಲ.
ఓయ్, ఎలా చిల్లి ನಂದು.
ಐವತ್ನಾಲ್ಕು.
ನಾವು ಅದೇ ಇಸ್ಕೊಳ ಹೋಗಿರೋದು ಹೇಳು.
ಆರ್ನೂಟ డెబ్బై
యాభై తొమ్మిది.
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಚಿಕ್ಕಬಳ್ಳಾಪುರ ವೆಜಿಟೇಬಲ್ ಮಾರ್ಕೆಟ್ ಲೈವ್. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ರೋ ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು. ಹಾಗೆ ಎಲ್ರಿಗೂ ಲೈವ್ಗೆ ಸ್ವಾಗತ. ನೋಡ್ಬೋದು ಈಗ ಲೈವ್ ಅಲ್ಲಿ ಮಾರ್ಕೆಟ್ ವಿಸಿಬಲ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ತುಂಬಾ ಅಂದ್ರೆ ತುಂಬಾ ಐಟಮ್ಸ್ ಈಗ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಯಾಕಂದ್ರೆ ನಾಳೆ ಗುರುವಾರ ರಜಾ ಇರುತ್ತೆ ಮಾರ್ಕೆಟ್. ನಾಳೆ ಟುಮಾರೋ will holiday, ನಾಳೆ ರಜಾ ಇರುತ್ತೆ. ಆದ್ರಿಂದ ಇವತ್ತು ತುಂಬಾ ಅಂದ್ರೆ ತುಂಬಾ ತರಕಾರಿ ಅವೈಲೇಬಲ್ ಇದೆ, ಬಂದಿದೆ. ಹಾಗೆ ರೈತರು ತುಂಬಾನೇ ತರಕಾರಿ ತಂದಿದ್ದಾರೆ. ಹಾಗೆ ನೋಡ್ಬೋದು ವ್ಯಾಪಾರಸ್ಥರು ತುಂಬಾನೇ ಇದ್ದಾರೆ, ಆದ್ರೆ ವ್ಯಾಪಾರ ಇನ್ನೂ ನಡೀತಿದೆ. ಇವತ್ತು ಡಬಲ್ ಮಾರ್ಕೆಟ್ ಆಗೋದ್ರಿಂದ, ಡಬಲ್ ಮಾರ್ಕೆಟ್ ಅಂದ್ರೆ ನಾಳೆ ಮಾರ್ಕೆಟ್ ಇರೋದಿಲ್ಲ, ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಎಲ್ಲಾ ರೈತರು ತುಂಬಾ ಅಂದ್ರೆ ತುಂಬಾ ತರಕಾರಿ ತಗೊಂಬರ್ತಾರೆ. ನೋಡ್ಬೋದು ಮಾರ್ಕೆಟ್ ತುಂಬಾ ತರಕಾರಿ ತುಂಬಿದೆ. ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ ತರಕಾರಿ ಅಂತೂ ತುಂಬಿದೆ, ನೋಡ್ಬೋದು. ವಿಜುವಲ್ ಯಾವ ತರ ಇದೆ ಅಂತ ನೋಡಿ. ಈಗಾಗಲೇ ನಾವು ಫ್ಲವರ್ ಮಾರ್ಕೆಟ್ ಹಾಗೆ ಟೊಮೆಟೊ ಮಾರ್ಕೆಟ್ ಲೈವ್ ಕಂಟೆಸ್ಟ್ ಮಾಡಿದ್ವಿ. ಯಾರೆಲ್ಲ ಲೈವ್ ನೋಡಿದ್ದೀರೋ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಹಾಗೆ ಈಗ ವೆಜಿಟೇಬಲ್ ಮಾರ್ಕೆಟ್ ಲೈವ್ ಜಾಯ್ನ್ ಆಗ್ತಾ ಇದ್ದೀವಿ. ಎಲ್ರಿಗೂ ಸ್ವಾಗತ.
ఆడు ఒకటి ఉంది వేసుకో సన్న పొలక అంటే వాడు అబ్బుగాడు.
ನೋಡ್ಬೋದು ತುಂಬಾ ತರಕಾರಿ ಅಂತೂ ಅವೈಲೇಬಲ್ ಇದೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ಇವತ್ತು. ಎಲ್ಲ ತರ ತರಕಾರಿನೂ ಅವೈಲೇಬಲ್ ಇದೆ. ಇವತ್ತು ಡಬಲ್ ಮಾರ್ಕೆಟ್, ಯಾಕಂದ್ರೆ ನಾಳೆ ಭಾನುವಾರ, ಗುರುವಾರ, ನಾಳೆ ಗುರುವಾರ ಮಾರ್ಕೆಟ್ ಲೀವ್ ಇರುತ್ತೆ, ರಜಾ ಇರುತ್ತೆ.
నన్ను మాట్లాడు.
ಅದರಿಂದ ಇವತ್ತು ಬುಧವಾರ ಅಂದ್ರೆ ಇವತ್ತು ತುಂಬಾ ಅಂದ್ರೆ ತುಂಬಾ ತರಕಾರಿ ಎಲ್ಲ ಸೇಲ್ಗೆ ಬಂದಿದೆ. ರೈತರು ತುಂಬಾ ತರಕಾರಿ ಅಂತೂ ತಂದಿದ್ದಾರೆ. ಆದ್ರೆ ಕಸ್ಟಮರ್ಸ್ ಯಾವ ತರ ಇರ್ತಾರೋ, ಕಸ್ಟಮರ್ಸ್ ಯಾವ ತರ ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ಸು. ಕಡಿಮೆನೂ ಆಗ್ಬೋದು, ಇಲ್ಲ ಹೆಚ್ಚಾಗಿ ಸಿಗ್ಬೋದು ಮೂಮೆಂಟು. ಈಗಾಗಲೇ ನಾವು ಟೊಮಾಟೊ ಹಾಗೂ ಫ್ಲವರ್ ಮಾರ್ಕೆಟ್ನ ಲೈವ್ ಕಂಟೆಸ್ಟ್ ಮಾಡಿದ್ವಿ. ಈಗ ನೋಡ್ಬೋದು ವೆಜಿಟೇಬಲ್ ಮಾರ್ಕೆಟ್ ಅಲ್ಲಿ ನಾವು ಲೈವ್ನ ಸ್ಟಾರ್ಟ್ ಮಾಡಿದ್ದೀವಿ. ಈಗಾಗಲೇ ಸೌತೆಕಾಯಿ ನೋಡ್ಬೋದು ಎಷ್ಟಿದೆ ಅಂತ. ಸೌತೆಕಾಯಿ ತುಂಬಾನೇ ಸೌತೆಕಾಯಿ ಇದೆ. ಹಾಗೆ ಎಲ್ಲಾ ತರ ತರಕಾರಿನೂ ಇವತ್ತು ತುಂಬಾ ಅಂದ್ರೆ ತುಂಬಾ ತರಕಾರಿ ಬಂದಿದೆ, ನೋಡ್ಬೋದು. ಇನ್ನು ಬರೋ ಅಂತದ್ದು ಇದೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಈಗ ಸೌತೆಕಾಯಿ ಆಕ್ಷನ್ ಆಗುತ್ತೆ.
ನೋಡ್ಬೋದು, ಎಲ್ಲಾ ಕಡೆ ತರಕಾರಿ ತುಂಬಿದೆ ಇವತ್ತು. ರೇಟ್ಸು ಆಲ್ಮೋಸ್ಟು ಇವತ್ತು ಯಾವ ತರ ಕಸ್ಟಮರ್ಸು ರಿಟೇಲ್ ವ್ಯಾಪಾರಿಗಳು ಬಂದ್ರೆ ಆ ತರ ರೇಟ್ಸು ಮೂವ್ಮೆಂಟ್ ಆಗುತ್ತೆ. ಈಗಿರೋ ಸಮಾಚಾರ ಪ್ರಕಾರ ಪರವಾಗಿಲ್ಲ, ಇವತ್ತು ಸ್ವಲ್ಪ ತಗ್ಮಟ್ಟಕ್ಕೆ ರೇಟ್ಗಳಿದಾವೆ. ಅಂದ್ರೆ ತುಂಬಾ ಅಂದ್ರೆ ತುಂಬಾ ತರಕಾರಿ ಅವೈಲೇಬಲ್ ಇದೆ ಇವತ್ತು ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ. ನೋಡ್ಬೋದು, ಇದು ಡೈಲಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ ತರಕಾರಿ. ಇವತ್ತು ಬಂದಿರುವಂತ ತರಕಾರಿ ನಾಳೆ ಸಿಗೋದಿಲ್ಲ. ನಾಳೆ ಫ್ರೆಶ್ ಆಗಿರುವಂತ ಐಟಮ್ಸ್ ಸಿಗೋ ಚಾನ್ಸಸ್ ತುಂಬಾ ಇದೆ. ಎಲ್ಲ ತರಕಾರಿನೂ ಆವತ್ತಿಗೆ ಆವತ್ತೇ ಸೇಲ್ ಆಗುತ್ತೆ ಇಲ್ಲಿ. ನೋಡ್ಬೋದು, ಇಲ್ಲೆಲ್ಲ ರಿಟೇಲ್ ವ್ಯಾಪಾರಿಗಳು ಚಿಕ್ಕ ಚಿಕ್ಕದಾಗಿ ಮಾರುವಂತವ್ರು ನೋಡ್ಬೋದು, ಒಂದ್ ಕೆಜಿ ಎರಡ್ ಕೆಜಿ ಆ ತರ ಮಾರುವಂತವ್ರು. ಈ ಪ್ಲೇಸ್ ಬಂದು ಚಿಕ್ಕಬಳ್ಳಾಪುರದಲ್ಲಿ ನೋಡ್ಬೋದು. ಇದು ಸಿಂಪಲ್ ಆಗಿ ಚಿಕ್ಕ ಚಿಕ್ಕದಾಗಿ ನೆಲದಲ್ಲಿ ಅಂಗಡಿಗಳು ಹಾಕೊಂಡಿರೋದು. ಸರ್ ಅನಿಲ್ ಕುಮಾರ್ ಅವರೇ, ನೀವು ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ಮಾಡ್ಬೋದು. ಆದ್ರೆ ಇಲ್ಗೂ ಅಲ್ಗೂ ರೇಟ್ಸ್ ನೀವು ತಿಳ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಇಲ್ಲಿರೋ ರೇಟು ಅಲ್ಲಿರೋದಿಲ್ಲ, ಅಲ್ಲಿರೋ ರೇಟು ಇಲ್ಲಿರೋದಿಲ್ಲ. ನಿಮ್ಗೆ ಜಾಸ್ತಿನೂ ಆಗ್ಬೋದು, ಇಲ್ಲ ಕಡಿಮೆನೂ ಆಗ್ಬೋದು. ಮಂಡಿಗಳಲ್ಲಿ ನೀವು ಯಾವ ತರ ಡಿಪೆಂಡೇಬಲ್, ನೀವು ಯಾವ ತರ ವ್ಯವಹಾರ ಮಾಡ್ತೀರೋ ಆ ತರ ಇರುತ್ತೆ. ಆದ್ರೆ ಇಲ್ಲಂತೂ ಕಂಪಲ್ಸರಿ ಚೆನ್ನಾಗಿರುವಂತ ಐಟಮ್ ಸಿಗುತ್ತೆ. ಒಳ್ಳೆ ಫ್ರೆಶ್ ಆಗಿರುವಂತ ಐಟಮ್ಮೇ ನೀವು ಪರ್ಚೇಸ್ ಮಾಡ್ಬೋದು. Thank you sir. ನೋಡಿ, ಇದೆಲ್ಲ ನೋಡ್ಬೋದು, ಇದೆಲ್ಲ ರಿಟೇಲ್ ವ್ಯಾಪಾರಿಗಳು. ಇಲ್ಲಿ ರಿಟೇಲ್ ವ್ಯಾಪಾರಿಗಳು ಈ ತರ ಚಿಕ್ಕ ಚಿಕ್ಕದಾಗಿ ಅಂಗಡಿಗಳು ಹಾಕೊಂಡು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಮಾರಾಟ ಮಾಡ್ತಾ ಇರ್ತಾರೆ. ನೋಡ್ಬೋದು, ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ವೆಜಿಟೇಬಲ್ ಮಾರ್ಕೆಟ್ ವಿಸಿಟ್ ಮಾಡ್ತಾ ಇದೀವಿ. ಡೈಲಿ ವೆಜಿಟೇಬಲ್ ಮಾರ್ಕೆಟ್ ಅಂತೂ ಲೈವ್ ಇದ್ದೇ ಇರುತ್ತೆ. ಡೈಲಿ ಲೈವ್ಗೆ ನೀವೇನಾದ್ರೂ ಲೈವ್ ಅಲ್ಲಿ ಮಾರ್ಕೆಟ್ನ ವೀಕ್ಷಣೆ ಮಾಡ್ಬೇಕಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ, ಯಾಕಂದ್ರೆ ನಾವು ಮಾಡಿದ ತಕ್ಷಣ ನಿಮ್ಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. Thank you, thank you. ಯಾರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಡೈಲಿ, ಹಾಗೆ ನಮ್ಗೆ ತುಂಬಾ ಸಂತೋಷ ಏನಂದ್ರೆ ಎರಡ್ ಸಾವಿರ ಜನ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ತುಂಬಾ ತುಂಬಾ ಧನ್ಯವಾದಗಳು. ಎರಡ್ ಸಾವಿರದ ಮೇಲೆ ಈಗ ನಾವು ರೀಚ್ ಆಗ್ತಾ ಇದ್ದೀವಿ. ನೋಡ್ಬೋದು, ಅವರೆಕಾಯಿ ಇಲ್ಲಿ ಅವೈಲೇಬಲ್ ಇದೆ. ಅವರೆಕಾಯಿ ಮತ್ತೆ ನೋಡ್ಬೋದು ಎಲ್ಲ ತರದ ಐಟಮ್ ಇಲ್ಲಿ ಅವೈಲೇಬಲ್ ಇದೆ. ಇನ್ನು ಕಡಲೆಕಾಯಿ ಸಿಗುತ್ತೆ. ಮತ್ತೆ ಆಲೂಗಡ್ಡೆ ನೋಡ್ಬೋದು ಎಷ್ಟು ಟೈಪ್ಸ್ ಇದೆ ಅಂದ್ರೆ one two three four five six seven. ನೋಡಿ, ತುಂಬಾ ಆಲೂಗಡ್ಡೆ ಇಲ್ಲಿ ಸ್ಟೋರ್ ಮಾಡಿದ್ದಾರೆ. ಆಲೂಗಡ್ಡೆ ಮೂಟೆಗಳು ನೋಡ್ಬೋದು ಹಿಂದೆ.
ಇದೆಲ್ಲ ಆಲೂಗಡ್ಡೆ ಟ್ರೇಡ್ ಮಾಡುವಂತ ಸ್ಥಳ ಇದು. ಆಲೂಗಡ್ಡೆ ಮತ್ತೆ ಶುಂಠಿ ಟ್ರೇಡ್ ಮಾಡ್ತಾರೆ ಇಲ್ಲಿ ನೋಡ್ಬೋದು. ಇಂಥದೇ ಅಲ್ಲ, ಪ್ರತಿಯೊಂದು ಐಟಮ್ ಇಲ್ಲಿ, ಪ್ರತಿಯೊಂದು ಐಟಮು ತರಕಾರಿಯಲ್ಲಿ ಪ್ರತಿಯೊಂದು ಐಟಮು ವೆಜಿಟೇಬಲ್ಸ್ ಅಲ್ಲಿ ಸಿಗುತ್ತೆ ನೋಡ್ಬೋದು.
మనుషులు కూడా అట్లే ఉండేవాడా?
ಎಲ್ಲಾ ತರ ತರಕಾರಿ ಸಿಗುತ್ತೆ. ಇದು ಬಂದು ಬೀಟ್ರೋಟು ನೋಡ್ಬೋದು, ಬೀಟ್ರೋಟು ವೆಜಿವಲ್ ಬೀಟ್ರೋಟು. ಆಮೇಲೆ ಕುಂಬಳಕಾಯಿ ನೋಡ್ಬೋದು. ದಸರಾ ಈಗ ಬರೋದ್ರಿಂದ ಕುಂಬಳಕಾಯಿ ಈಗಾಗ್ಲೇ ಅವೈಲೇಬಲ್ ಇದೆ ನೋಡ್ಬೋದು. ದಸರಾಗೆ ಇನ್ನೇನ್ ಸ್ಟಾರ್ಟ್ ಆಗೋ ಮೂಮೆಂಟು ದಸರಾಗೆ ಬರೋದ್ರಿಂದ ನೋಡ್ಬೋದು. ಕುಂಬಳಕಾಯಿ ಈಗಾಗ್ಲೇ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ ನೋಡ್ಬೋದು. ಪೂಜೆಗೆ ಬಳಸುವಂತ ಕುಂಬಳಕಾಯಿ ಇದು ನೋಡ್ಬೋದು. ಬೇರೆ ಅದಕ್ಕೂ ಬಳಸ್ತಾರೆ. ಈಗ ತಕ್ಷಣಕ್ಕೆ ಒಂದು ಫೆಸ್ಟಿವಲ್ ಇರೋದ್ರಿಂದ ಪೂಜೆಗೆ ಹೆಚ್ಚಾಗಿ ಬಳಸ್ತಾರೆ ನೋಡ್ಬೋದು. ಹೀರೆಕಾಯಿ ಈ ತರ ಬಾಕ್ಸ್ಗೆ ಹಾಕಿ ಕಳಿಸ್ತಾರೆ ಇಲ್ಲಿ ನೋಡ್ಬೋದು. ಫ್ರೆಶ್ ಆಗಿರುವಂತ ಹೀರೆಕಾಯಿ ನೋಡ್ಬೋದು ಇಲ್ಲಿ. ತುಂಬಾ ಫ್ರೆಶ್ ಆಗಿರುವಂತ ಹೀರೆಕಾಯಿ. ಯಾವ ತರ ಕಸ್ಟಮರ್ಸ್ ಮೂವಿಂಗ್ ಇದ್ರೆ ಆ ತರ ಎಲ್ಲ ರೇಟ್ಸ್ ಆಗುತ್ತೆ ಇಲ್ಲಿ ನೋಡ್ಬೋದು. ಈಗ ತಾನೇ ಆಲೂಗಡ್ಡೆ ಆಲೂಗಡ್ಡೆ ಈಗ ತಾನೇ ಬಂದು ಇಳಿಸ್ತಾ ಇದ್ದಾರೆ ನೋಡ್ಬೋದು. ಫ್ರೆಶ್ ಆಗಿರುವಂತ ಎಲ್ಲ ಐಟಮ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವ ತರ ಕ್ವಾಲಿಟಿ ಬೇಕೋ ಆ ತರ ಕ್ವಾಲಿಟಿ ಐಟಮ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ ಬ್ರೋ. ನೋಡಿ, ಬೇಕಾದ್ರೆ ನೀವು ಆಕ್ಷನ್ ಅಲ್ಲಿ ಕಡಿಮೆ ಬೆಲೆಗೆ ತಗೊಂಡ್ ಹೋಗ್ಬೋದು, ರಿಟೇಲ್ ಮಾಡ್ಬೋದು. ಯಾರಾದ್ರೂ ರಿಟೇಲ್ ಮಾಡೋಂಥವ್ರು ಇದ್ರೆ ನೋಡ್ಬೋದು. ಚಿಲ್ಲರೆ ವ್ಯಾಪಾರಿಗಳು ಯಾರಾದ್ರೂ ಇದ್ರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲಿ ಬಂದು ಬೇಕಾದ್ರೆ ನೀವು ಆಕ್ಷನ್ ಅಲ್ಲಿ ಕಡಿಮೆ ಬೆಲೆಗೆ ತಗೊಂಡ್ ಹೋಗ್ಬೋದು. ಅಲ್ಲಿ ಬೇಕಾದ್ರೆ ನೀವು ಲಾಭನೂ ಮಾಡ್ಕೊಬೋದು. ನೋಡಿ, ಈಗ ತಾನೇ ಬಂದಿದೆ ಬೀಟ್ರೋಟು ನೋಡ್ಬೋದು. ಬೀಟ್ರೋಟು ಫ್ರೆಶ್ ಆಗಿರುವಂತ ಬೀಟ್ರೋಟು ಇಲ್ಲಿ ನೋಡ್ಬೋದು. ಇಲ್ಲಿಯೂ ಸಹ ಬೀಟ್ರೋಟ್ ಇದೆ ನೋಡ್ಬೋದು. ಒಂದ್ ಗಾಡಿ ತುಂಬಾ ಬೀಟ್ರೋಟ್ ಬಂದಿದೆ ನೋಡ್ಬೋದು. ಎಲ್ಲಾ ತರ ತರಕಾರಿನೂ ಅವೈಲೇಬಲ್ ಇರುತ್ತೆ ಬ್ರೋ ನೋಡ್ಬೋದು. ಯಾರೆಲ್ಲ ನಮ್ ವಿಡಿಯೋ ನೋಡ್ತಿದ್ರ ತುಂಬಾ ತುಂಬಾ ಧನ್ಯವಾದಗಳು. ನೀವು ಯಾರಾದ್ರೂ ಇಲ್ಲಿ ವ್ಯಾಪಾರಸ್ಥರಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ತರಕಾರಿ ವ್ಯಾಪಾರ ಮಾಡೋಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ಬ್ರೋ. ಯಾರಾದ್ರೂ ಇದ್ರೆ ತಿಳಿಸಿ. ನೋಡಿ, ಇದು ಕುಂಬಳಕಾಯಿ ಯಾವ ತರ ಎಲ್ಲಾ ತರದ ತರಕಾರಿನೂ ಇಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಗೆ ಎಲ್ಲಾ ತರ ತರಕಾರಿನೂ ಹೋಲ್ಸೇಲ್ ಅಲ್ಲಿ ಸಿಗುತ್ತೆ. ಇಲ್ಲಿ ಹೋಲ್ಸೇಲ್ ವ್ಯಾಪಾರ ಮಾಡ್ತಾರೆ ನೋಡಿ. ಬಜ್ಜಿಗಳು ತುಂಬಾ ಅಂತ ಮಾರ್ಕೆಟ್ ತುಂಬಾ ಅಂದ್ರೆ ತುಂಬಾ ತರಕಾರಿ ಅವೈಲೇಬಲ್ ಇರುತ್ತೆ ಡೈಲಿ. ಇದೆಲ್ಲ ರಿಟೇಲ್ ಆಗ್ತಾ ಇರುತ್ತೆ ಡೈಲಿ ನೋಡಿ.
ಲಕ್ಷ್ಮಣ್ ಅವರೇ, ಇದು ಚಿಕ್ಕಬಳ್ಳಾಪುರ ಮಾರ್ಕೆಟು. ಚಿಕ್ಕಬಳ್ಳಾಪುರ ಯಾರೆಲ್ಲ ನೋಡಿದ್ದೀರಾ, ವಿಸಿಟ್ ಮಾಡಿದ್ದೀರಾ, ಒಂದು ಕಮೆಂಟ್ ಅಲ್ಲಿ ತಿಳಿಸಿ. ಚಿಕ್ಕಬಳ್ಳಾಪುರ ಯಾರಿಗೆಲ್ಲ ಗೊತ್ತು, ನಿಜ ಗೊತ್ತಿರೋಂಥವ್ರು ದಯವಿಟ್ಟು ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನೋಡಿ ಯಾವ ತರ ಮಾರ್ಕೆಟ್ ವಿಜುವಲ್ಸ್ ಇದೆ ಅಂತ ಹೇಳ್ಬಿಟ್ಟು. ಈ ಕಡೆ ಎಲ್ಲ ನೋಡ್ಬೋದು ಚಿಲ್ಲರೆ ವ್ಯಾಪಾರಿಗಳು, ಒಂದ್ ಕೆಜಿ, ಎರಡ್ ಕೆಜಿ, ಐದ್ ಕೆಜಿ. ನೋಡಿ ಇದೆಲ್ಲ ರಿಟೇಲ್ ವ್ಯಾಪಾರಿಗಳದ್ದು. ಇದು ಚಿಕ್ಕ ಚಿಕ್ಕದಾಗಿ ಮಾಡೋ ಅಂತಾರ ಮಾರೋ ಅಂತವ್ರು ನೋಡ್ಬೋದು. ಒಂದ್ ಕೆಜಿ, ಎರಡ್ ಕೆಜಿ, ಐದ್ ಕೆಜಿ, ಹತ್ತು ಕೆಜಿ ವರೆಗೂ ಇಲ್ಲಿ ಕೊಡ್ತಾರೆ ತರಕಾರಿ. ಮನೆಗಳಿಗೆ ಬೇಕಾಗುವಂತ ತರಕಾರಿ ಇಲ್ಲೇ ಸಿಗುತ್ತೆ ನೋಡ್ಬೋದು. ಮತ್ತೆ ಮಂಡಿಗಳಲ್ಲಿ ರಿಟೇಲ್ ವ್ಯಾಪಾರಿಗಳಿಗೆ ಮೂಟೆ ಮೂಟೆ ಅಲ್ಲಿ ಸಿಗುತ್ತೆ, ಅಲ್ಲಿ ಚಿಲ್ಲರೆ ಮಾರೋದಿಲ್ಲ. ಮೂಟೆ ಪ್ರಕಾರ ಅಲ್ಲಿ ದೊಡ್ಡದಾಗಿ ಈ ತರ ಚಿಲ್ಲರೆ ಮಾರೋರಂತವರೆಲ್ಲ ಅಲ್ಲಿ ಹೋಗಿ ತಗೊಂಡ್ಬಂದು ಇಲ್ಲಿ ಮಾರ್ತಾ ಇರ್ತಾರೆ. ರಿಟೇಲ್ ವ್ಯಾಪಾರಿಗಳು ಇವರೆಲ್ಲ ನೋಡ್ಬೋದು. ಈ ಲೈನ್ ಅಲ್ಲಿ ತುಂಬಾ ರಿಟೇಲ್ ವ್ಯಾಪಾರಿಗಳು ಇದ್ದಾರೆ. ಚಿಕ್ಕಬಳ್ಳಾಪುರ ಯಾರಾದ್ರೂ ವಿಸಿಟ್ ಮಾಡಿದ್ರೆ ಅವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ನೋಡ್ಬೋದು. ಇದೆಲ್ಲ ರಿಟೇಲ್ ವ್ಯಾಪಾರಿಗಳದ್ದು. ಮತ್ತೆ ಮಂಡಿಗಳು ಸುಮಾರು ಐವತ್ತರಿಂದ ಅರವತ್ತು ಮಂಡಿಗಳಿದಾವೆ. ಐವತ್ ಮಂಡಿ, ಐವತ್ತರಿಂದ ಅರವತ್ತು ಮಂಡಿಗಳಲ್ಲೂ ವ್ಯಾಪಾರ ನಡೆಯುತ್ತೆ. ಡೈರೆಕ್ಟ್ ಕಮಿಷನ್ ಬೇಸ್ ಅಲ್ಲಿ ಇಲ್ಲಿ ವ್ಯಾಪಾರ ನಡೆಯುತ್ತೆ ನೋಡ್ಬೋದು. ಈಗ ವೆಹಿಕಲ್ಸ್ ಅಂತೂ ತುಂಬಾನೇ ವೆಹಿಕಲ್ಸ್ ಇಲ್ಲಿ ಬರ್ತಾ ಇರುತ್ತೆ. ಮಾರ್ಕೆಟ್ ಪ್ಲೇಸ್ ಅಂದ್ರೇನೆ ವೆಹಿಕಲ್ಸ್ ಎಲ್ಲ ತುಂಬ್ತಾ ಇರುತ್ತೆ. ಹಾಗೆ ಜನರು ಅಷ್ಟೇ ಅಷ್ಟೇನೆ ಇರ್ತಾರೆ ನೋಡ್ಬೋದು. ಇದೆಲ್ಲ ರಿಟೇಲ್, ಯಾರಾದ್ರೂ ವಿಸಿಟ್ ಮಾಡ್ಬೋದು, ನೋಡ್ಬೋದು. ಇದೆಲ್ಲ ನಾನು ರಿಟೇಲ್ ಮಾಡುವಂತ ಸ್ಥಳ ನೋಡ್ಬೋದು.
చెప్పేసినాను.
ಇದೆಲ್ಲ ರಿಟೇಲ್ ಮಾಡುವಂತ ಸ್ಥಳ. ಯಾರಾದ್ರೂ ಚಿಕ್ಕ ಚಿಕ್ಕದಾಗಿ ಐಟಮ್ ತಗೊಳ್ಳೋರಿದ್ರೆ ಮನೆಗಳಿಗೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾರೆ. ಒಂದ್ ಕೆಜಿ, ಎರಡ್ ಕೆಜಿ, ಐದ್ ಕೆಜಿ, ಮೂರ್ ಕೆಜಿ ಆ ತರ ಇದೆಲ್ಲ ಪರ್ಚೇಸ್ ಮಾಡ್ತಾರೆ ನೋಡ್ಬೋದು. ಮತ್ತೆ ಈಗ ಡೈರೆಕ್ಟ್ ಆಗಿ ಮಂಡಿಗಳಿಗೆ ವಿಸಿಟ್ ಮಾಡೋಣ. ನೋಡಿ, ಸುಮಾರು ಇಪ್ಪತ್ತರಿಂದ ಮೂವತ್ತು ಮಂಡಿ ಸಿಗುತ್ತೆ. ಇಲ್ಲಿ ಟ್ರೇಡ್ ಮಾಡ್ತಾರೆ. ಟ್ರೇಡ್ ಅಂದ್ರೆ ಆಕ್ಷನ್. ಇಲ್ಲಿ ಆಕ್ಷನ್ ಅಲ್ಲಿ ನೋಡ್ಬೋದು, ಇಲ್ಲ ಎಲ್ಲಾ ತರಕಾರಿನೂ ಆಕ್ಷನ್ ಅಲ್ಲಿ ಸಿಗುತ್ತೆ. ಬಂಡಲ್ ಬಂಡಲ್ ಆಗಿ ನಿಮ್ಗೆ ಮೂಟೆ ಪ್ರಕಾರ ಇಲ್ಲಿ ಸಿಗುತ್ತೆ ನೋಡ್ಬೋದು. ಈಗಾಗ್ಲೇ ಸೌತೆಕಾಯಿ ಸ್ಟೋರ್ ಮಾಡ್ತಿದ್ದಾರೆ. ಎಲ್ಲಾ ತರ ತರಕಾರಿನೂ ಅವೈಲೇಬಲ್ ಇರುತ್ತೆ. ನಿಮ್ಗೆ ಎಷ್ಟು ಮೂಟೆ ಬೇಕೋ ಅಷ್ಟು ಮೂಟೆ ಇಲ್ಲಿ ಮೂಟೆ ಪ್ರಕಾರ ಇಲ್ಲಿ ತರಕಾರಿ ಸಿಗುತ್ತೆ ನೋಡ್ಬೋದು ಮಂಡಿಗಳಲ್ಲಿ.
అవైతే గుమ్మికెళ్ళి.
ಇದು ಆವಾಗ್ಲೇ ನೋಡ್ದಂಗೆ ನಾವೆಲ್ಲ ಅದು ರಿಟೇಲ್, ಇದು ಮಂಡಿ ಬೇಸು, ಇದು ಎಲ್ಲ ಹೋಲ್ಸೇಲ್ ಅಲ್ಲಿ ಸಿಗುವಂತ ತರಕಾರಿ ನೋಡ್ಬೋದು. ಇದೆಲ್ಲ ಹೋಲ್ಸೇಲ್ ಅಲ್ಲಿ, ಇದು ಚಿಲ್ಲರೆ ಮಾರೋದಿಲ್ಲ ಇವರು. ಇವ್ರೇನಿದ್ರು ಮೂಟೆ ಪ್ರಕಾರ ಒಂದು ಮೂಟೆ ಅಥವಾ ಹತ್ತು ಮೂಟೆ, ಇಪ್ಪತ್ತು ಮೂಟೆ ಎಷ್ಟು ರಿಕ್ವೈರ್ ಇದ್ರುನು ಇವರು ನಿಮ್ಗೆ ಕೊಡ್ತಾರೆ ನೋಡ್ಬೋದು.
ಇದೆಲ್ಲ ಮಂಡಿ ಬೇಸು, ಇದೆಲ್ಲ ಮೂಟೆಗಳು ಮೂಟೆಗಳು ಮಾರುವಂತ ಸ್ಥಳ ಇದು. ನೋಡ್ಬೋದು. ಈಗಾಗ್ಲೇ ನಾವ್ ಹೇಳ್ದಂಗೆ, ಇಷ್ಟ್ ದಿನ ಹೇಳ್ತಾ ಇದ್ದಂಗೆ ಕಳ್ಳೆಕಾಯಿ ಅವೈಲೇಬಲ್ ಇದೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ. ಕಳ್ಳೆಕಾಯಿ ಅವೈಲೇಬಲ್ ಇದೆ ನೋಡ್ಬೋದು. ಈಗ ತಾನೇ ನಾವು ಕಳ್ಳೆಕಾಯಿಗೆ ಇಲ್ಲಿ ಅವೈಲೇಬಲ್ ಇದೆ. ಯಾರಾದ್ರೂ ಕಳ್ಳೆಕಾಯಿ ಬೇಕಿದ್ರೆ ನೋಡಿ ಪರ್ಚೇಸ್ ಮಾಡ್ಬೋದು. ಈ ಮೂಟೆಗಳೆಲ್ಲ ಕಳ್ಳೆಕಾಯಿ ನೋಡ್ಬೋದು. ನೋಡ್ಬೋದು ಈ ಮೂಟೆಗಳೆಲ್ಲ ಕಳ್ಳೆಕಾಯಿ, ಈ ಮೂಟೆಗಳೆಲ್ಲ ಕಳ್ಳೆಕಾಯಿ. ಕಳ್ಳೆಕಾಯಿ ಈಗ ಅವೈಲೇಬಲ್ ಇದೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ನೋಡ್ಬೋದು. ನೋಡ್ಬೋದು ಈ ಮೂಟೆಗಳೆಲ್ಲ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ಕಳ್ಳೆಕಾಯಿಗಳು. ಕಳ್ಳೆಕಾಯಿ ಈಗಾಗ್ಲೇ ಅವೈಲೇಬಲ್ ಇದೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ. ಈಗಾಗ್ಲೇ ನೋಡ್ಬೋದು ನೀವು, ಇವೆಲ್ಲ ಕಳ್ಳೆಕಾಯಿ ಮೂಟೆಗಳು. ಇನ್ನೂ ಇದೆ ಕಳ್ಳೆಕಾಯಿ ಮೂಟೆಗಳು, ತೋರಿಸ್ತೀನಿ. ಸುಮಾರು ಈಗ ಇಲ್ಲಿ ಇಪ್ಪತ್ತು ಮೂಟೆ ಇದೆ. ಇಪ್ಪತ್ತು ಮೂಟೆ ಕಳ್ಳೆಕಾಯಿ ಬಂದಿದೆ. ಮೂರ್ ಸಾವಿರದಿಂದ ಮೂರ್ ಸಾವಿರದ ಐನೂರವರೆಗೂ ಕಳ್ಳೆಕಾಯಿ ಮಾರಾಟ ಆಗ್ತಿದೆ ಈಗ ನೋಡ್ಬೋದು. ಇಲ್ಲಿಯೂ ಸಹ ಕಳ್ಳೆಕಾಯಿ ಇದೆ ನೋಡ್ಬೋದು. ಈಗಾಗ್ಲೇ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ಕಳ್ಳೆಕಾಯಿ ಅವೈಲೇಬಲ್ ಇದೆ ನೋಡ್ಬೋದು. ಈ ಸರೌಂಡಿಂಗು ಇದು ಎಸ್ ವಿ ಟಿ ಮಂಡಿ ನೋಡ್ಬೋದು. S V T S V T ಮಂಡಿಯಲ್ಲಿ ಈಗಾಗ್ಲೇ ಕಳ್ಳೆಕಾಯಿ ಅವೈಲೇಬಲ್ ಇದೆ. ಪ್ರತಿಯೊಂದು ತರಕಾರಿನೂ ಇಲ್ಲಿ ಅವೈಲೇಬಲ್ ಇರುತ್ತೆ ನೋಡ್ಬೋದು. ಇದು ಹೋಲ್ಸೇಲ್ ಅಲ್ಲಿ ಸಿಗುವಂತ ಸ್ಥಳ ಇದು ನೋಡ್ಬೋದು. ಬಜ್ಜಿಗಳು ಎಲ್ಲಾ ತರದ ತರಕಾರಿನೂ ಇಲ್ಲಿ ಹೋಲ್ಸೇಲ್ ಅಲ್ಲಿ ಸಿಗುತ್ತೆ. ಈಗಾಗ್ಲೇ ನಾವೆಲ್ಲ ವಿಸಿಟ್ ಮಾಡ್ತಾ ಇದೀವಿ ಲೈವ್ ಅಲ್ಲಿ. ದಯವಿಟ್ಟು ಯಾರೆಲ್ಲ ಲೈವ್ ನೋಡ್ತಿದ್ರ ಒಂದು ಲೈಕ್ ಮಾಡಿ ಪ್ಲೀಸ್. ಈಗ ನೋಡ್ಬೋದು ಒಂದೊಂದೊಂದೊಂದೇ ಆಕ್ಷನ್ ಆಗುತ್ತೆ. ನೆಕ್ಸ್ಟ್ ಈಗ ಈಗಾಗಲೇ ನಾವು ಟೊಮಾಟೊ ಹಾಗೂ ಫ್ಲವರ್ಸ್ ಎಲ್ಲ ಲೈವ್ ಅಲ್ಲಿ ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಈಗ ನೋಡ್ಬೋದು ಇದೆಲ್ಲ ಮಂಡಿ ಬೇಸ್. ಇಲ್ಲಿ ಮಂಡಿಗಳಲ್ಲಿ ಸುಮಾರು ಈ ಲೈನಲ್ಲಿ ಒಂದು ಐದರಿಂದ ಆರು ಮಂಡಿ ಇದಾವೆ. ಇಲ್ಲೆಲ್ಲಾನು ಹಾಯ್ ಹಾಯ್ ನೋಡ್ಬೋದು. ಇವೆಲ್ಲ ಬೇಸ್ ಅಲ್ಲಿ ಟ್ರೇಡ್ ಆಗೋಂಥದ್ದು. ಇಲ್ಲಿ ಮಂಡಿ ಬೇಸ್ ಅಲ್ಲಿ ಟ್ರೇಡ್ ಮಾಡ್ತಾರೆ ನೋಡ್ಬೋದು. ಇಲ್ಲಿ ಶಾಂಪಲ್ ಸಹ ಇಲ್ಲಿ ಸಿಗುತ್ತೆ ನೋಡ್ಬೋದು. ಈಗ ಏನ್ ತರ್ತಿದಾರ ಹುಳ್ಳಿಕಾಯಿ, ಹುಳ್ಳಿಕಾಯಿದು ನೋಡ್ಬೋದು, ಹುಳ್ಳಿಕಾಯಿ ಬೀನ್ಸ್. ಇಲ್ಲಿ ಇದೇನಿದೆಯೋ ಎಲ್ಲ ಇದು ಮಿರ್ಚಿ ನೋಡ್ಬೋದು. ಮೆಣಸಿನ್ಕಾಯಿ ಮಿರ್ಚಿ ಸ್ಟೋರ್ ಆಗಿದೆ ಇಲ್ಲೆಲ್ಲ. ಇಪ್ಪತ್ತು ಮೂಟೆ ಇದೆ ಮಿರ್ಚಿ. ಇದು ಒಂದು ಮಂಡಿಗೆ ಬಂದಿರುವಂತ ಮಿರ್ಚಿ ನೋಡ್ಬೋದು. ಇಪ್ಪತ್ತರಿಂದ ಮೂವತ್ತು ಮೂಟೆ ಇದೆ.
ಮಿರ್ಚಿ ಮಿರ್ಚಿ ನೋಡ್ಬೋದು. ಇಲ್ಲಿ ರಿಟೇಲ್ ಮಾಡ್ತಾರೆ, ಹಾಗೆ ಸ್ಯಾಂಪಲ್ ಸುರಿದು ಹೋಲ್ಸೇಲ್ ಆಗಿ ಸೇಲ್ ಮಾಡ್ತಾರೆ. ಇಲ್ಲಿ ಈ ಪ್ಲೇಸ್ ಅಲ್ಲಿ ನೀವೇನ್ ನೋಡ್ತಿದ್ರೋ ಈ ಪ್ಲೇಸ್ ಅಲ್ಲಿ ಶಾಂಪಲ್ ಸುರಿತಾರೆ, ಹಾಗೆ ರಿಟೇಲ್ ಮಾಡ್ತಾರೆ ನೋಡ್ಬೋದು.
ಶಿವಮೊಗ್ಗ ಐದು ರೂಪಾಯಿ ಇಲ್ವಾ? ಶಿವಮೊಗ್ಗ ಐದು ರೂಪಾಯಿ, ಐದು ರೂಪಾಯಿ,
ಅಷ್ಟ್ ಕಡಿಮೆ
ಐದು ರೂಪಾಯಿ, ಐದು ರೂಪಾಯಿ.
ಆಫರ್ ಕೊಡ್ತಾ ಇದೆಯಲ್ಲ ನೋಡ್ಬೋದು. ಸೀಮೆ ಬದನೆಕಾಯಿ ಐದು ರೂಪಾಯಿಗೆ ಮಾರಾಟ ಆಗ್ತಾ ಇದೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ. ಸೀಮೆ ಬದನೆಕಾಯಿ ಸೀಮೆ ಬದನೆಕಾಯಿ ಐದು ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇಲ್ಲಿ ಕಸ್ಟಮರು ರಿಕ್ವೈರ್ ಹೆಂಗಿರುತ್ತೋ ಇಲ್ಲ ಅವ್ರಿಗೆ ಡಿಮ್ಯಾಂಡ್ ಹೆಂಗಿರುತ್ತೋ ಆ ತರ ಸೇಲ್ ಮಾಡ್ತಾರೆ. ಈಗ ನಾವು ಲೈವ್ ಅಲ್ಲೇ ನೋಡ್ದಂಗೆ ಚಪ್ರದ ಬದನೆಕಾಯಿ ಚಪ್ರದ ಬದನೆಕಾಯಿ ಐದು ರೂಪಾಯಿಗೆ ಸೇಲ್ ಆಗ್ತಿದೆ. ಇದೇ ತರ ಚೀಪಲ್ಲಿ ಸಿಗುತ್ತೆ ತರಕಾರಿ, ಹೋಲ್ಸೇಲ್ ಬೆಲೆಗೆ ಇಲ್ಲಿ ಮಾರಾಟ ಆಗುತ್ತೆ.
ముందుగా పోతాయి.
ನೋಡ್ಬೋದು, ನಿಮ್ಗೆ ಯಾವ ತರ ತರಕಾರಿ ಬೇಕೋ ಆ ತರ ತರಕಾರಿ ಎಲ್ಲ ಅವೈಲೇಬಲ್ ಇರುತ್ತೆ. ಈಗಾಗ್ಲೇ ನಾವು ಎಲ್ಲಾ ತರದ ಮಾರ್ಕೆಟ್ ನ ಲೈವ್ ನ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರೆಲ್ಲ ಹೊಸಬ್ರು ನಮ್ ಚಾನಲ್ಗೆ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದ್ರೂ ರಿಟೇಲ್ ವ್ಯಾಪಾರಿಗಳು ಅಥವಾ ಏನಾದ್ರೂ ತರಕಾರಿ ಬಗ್ಗೆ ಇಂಟ್ರೆಸ್ಟ್ ಇರೋರಾದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಮಾರ್ಕೆಟ್ News ಡೈಲಿ ಲೈವ್ ಅಲ್ಲಿ ನಿಮ್ಗೆ ವಿಸಿಟ್ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗ್ಲೇ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಯಾಕಂದ್ರೆ ನಾವು ಎರಡ್ ಸಾವಿರದ ನೂರರ ಮೇಲೆ ಎರಡ್ ಸಾವಿರದ ನೂರರ ಮೇಲೆ ಸಬ್ಸ್ಕ್ರೈಬರ್ಸ್ನ ಈಗ ನಾವು ಗೇನ್ ಮಾಡ್ಕೊಂಡಿದ್ದೀವಿ. ತುಂಬಾ ತುಂಬಾ ಸಂತೋಷ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೋ ಅವ್ರಿಗೆಲ್ಲ ನಾನು ಮನಸ್ಫೂರ್ತಿಯಾಗಿ ತಮ್ಗೆ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ, ಧನ್ಯವಾದಗಳು. ಇನ್ನು ಯಾರಾದ್ರೂ ಹೊಸಬ್ರು ನಮ್ಮ ಚಾನಲ್ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಮಾರ್ಕೆಟ್ News ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಲೈವ್ ಅಲ್ಲೇ ನಿಮ್ಗೆ ಮಾರ್ಕೆಟ್ನ ವೀಕ್ಷಣೆ ಮಾಡಿಸ್ತಾ ಇದ್ದೀವಿ.
ನೋಡಿ, ಇವತ್ತು ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ಈ ತರ ವಿಜುವಲ್ಸ್ ಕಾಣಿಸ್ತಾ ಇದೆ. ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ಇವತ್ತು ತುಂಬಾ ಅಂದ್ರೆ ತುಂಬಾ ತರಕಾರಿ ಬಂದಿದೆ. ಯಾಕಂದ್ರೆ ಇದು ಡಬಲ್ ಮಾರ್ಕೆಟ್. ಇವತ್ತು ಡಬಲ್ ಮಾರ್ಕೆಟ್ ಅಂದ್ರೆ ನೋಡಿ, ನಾಳೆ ರಜಾ ಇರುತ್ತೆ, ಗುರುವಾರ ನಾಳೆ ಹಾಲಿಡೇ. ಚಿಕ್ಕಬಳ್ಳಾಪುರ ಮಾರ್ಕೆಟ್ ಗುರುವಾರ ಹಾಲಿಡೇ ಇರುತ್ತೆ, ರಜಾ ಇರುತ್ತೆ. ಆದ್ರಿಂದ ತುಂಬಾ ಜನ ರಿಟೇಲ್ ವ್ಯಾಪಾರಿಗಳು ನಾಳೆ ಐಟಮ್ ಸಿಗೋ ಸಿಗೋದಿಲ್ಲ. ಆದ್ರಿಂದ ಇವತ್ತೇ ಬಂದು ಪರ್ಚೇಸ್ ಮಾಡುವಂತ ಚಾನ್ಸಸ್ ತುಂಬಾ ಇದೆ. ಆ ಕಾರಣದಿಂದ ತರಕಾರಿ ರೈತರು ತುಂಬಾನೇ ತರಕಾರಿಗಳನ್ನ ತಗೊಂಬಂದು ಇಲ್ಲಿ ಸೇಲ್ ಮಾಡ್ತಿದ್ದಾರೆ. Thank you bro. ಯಾರೆಲ್ಲ ನಮ್ಮ ಚಾನಲ್ಗೆ ಈಗ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಹಾಗೆ ಒಂದು ಲೈಕ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ, ನಮ್ಮ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾಕಂದ್ರೆ ನಾವು ಮಾಡುವಂತ ವಿಡಿಯೋಗಳು ಇನ್ನೂ ಕೆಲವ್ರಿಗೆ ಇನ್ನೂ ಹೆಚ್ಚಿನ ಭಾಗದಲ್ಲಿ ನಮ್ಗೆ ರೆಕಮೆಂಡ್ ಆಗುವಂತ ಚಾನ್ಸಸ್ ಇರುತ್ತೆ. ಯೂಟ್ಯೂಬ್ ರೆಕಮೆಂಡ್ ಮಾಡುವಂತ ಚಾನ್ಸಸ್ ಇದೆ. ಅದರಿಂದ ಒಂದು ಲೈಕ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ಇವತ್ತಿನ ಲೈವ್ ನಿಲ್ಲಿಸ್ತಾ ಇದ್ದೀವಿ. ವೆಜಿಟೇಬಲ್ ಮಾರ್ಕೆಟು ಇನ್ನೂ ಆಕ್ಷನ್ ಯಾವ್ದು ಸ್ಟಾರ್ಟ್ ಆಗಿಲ್ಲ. ಯಾವ್ದಾದ್ರು ಇಂಪಾರ್ಟೆನ್ಸ್ ಇದ್ರೆ, ಆಕ್ಷನ್ ಏನಾದ್ರು ಸ್ಟಾರ್ಟ್ ಆದ್ರೆ ನಾನು ಲೈವ್ಗೆ ಜಾಯ್ನ್ ಆಗ್ತೀವಿ. ಇವಾಗ ಜಾಯ್ನ್ ಆಗ್ಬೋದು. Thank you, thank you. ಯಾರೆಲ್ಲ ನಮ್ಮ ಲೈವ್ಗೆ ವಿಸಿಟ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇದೇ ತರ ಸಪೋರ್ಟ್ ಮಾಡ್ತೀರಿ. Thank you bro, thank you. ಯಾರೆಲ್ಲ ನಮ್ಮ ಲೈವ್ಗೆ ಜಾಯ್ನ್ ಆಗ್ತಿದ್ರೋ ತುಂಬಾ ತುಂಬಾ ಧನ್ಯವಾದಗಳು. ಹಾಯ್ ಹಾಯ್, ಯಾರೆಲ್ಲ ಹಾಯ್ ಹೇಳ್ತಿದ್ರಾ? ಲಕ್ಷ್ಮಣ್ ರೆಡ್ಡಿ ಅವರೇ ಹಾಯ್, ಕುಲ್ವಂತ್ ಸಿಂಗ್ ಅವರೇ ಹಾಯ್, ಎಲ್ಲರಿಗೂ ಹಾಯ್, ಎಲ್ಲರಿಗೂ ಧನ್ಯವಾದಗಳು. ಈಗ ನಾವು ಲೈವ್ನ ಸ್ಟಾಪ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಇಲ್ಲ ಕಂಟಿನ್ಯೂ ಮಾಡ್ಬೇಕಂದ್ರೆ ದಯವಿಟ್ಟು ಕಂಟಿನ್ಯೂ ಅಂತ ಒಂದು ಕಮೆಂಟ್ ಅಲ್ಲಿ ತಿಳಿಸಿ ಪ್ಲೀಸ್. ಈಗಾಗಲೇ ನಾವು ಅರ್ಧ ತಾಸು ಈ ಒಂದು ಲೈವ್ನ ರನ್ ಮಾಡಿದ್ದೀವಿ. ಇನ್ನೂ ನಿಮ್ಗೆ ಹೆಚ್ಚಿನ ಲೈವ್ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನಾವು ಲೈವ್ ಕಂಟಿನ್ಯೂ ಮಾಡೋಣ, ಇಲ್ಲ ಅಂದ್ರೆ ನಾವು ವಿರಾಮ ತಗೊಳ್ಳೋಣ. ಕಮೆಂಟ್ ಅಲ್ಲಿ ತಿಳಿಸಿ ಬ್ರೋ. ಲೈವ್ ಇನ್ನು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಇನ್ನೂ ನೋಡ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸ್ಬೋದು. ಈಗಾಗಲೇ ನಾವು ಒಂದು ರೌಂಡು ಸರೌಂಡಿಂಗ್ ಎಲ್ಲ ತೋರಿಸಿದ್ದೀವಿ ಲೈವ್ ಅಲ್ಲಿ. ಇನ್ನೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಈಗ ತಕ್ಷಣಕ್ಕೆ ಯಾವುದು ಆಕ್ಷನ್ ನಡೀತಾ ಇಲ್ಲ, ಹೀಗಾಗಿ ನಾವು ಲೈವ್ನ ಈಗ ಸ್ಟಾಪ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ನೀವು ಯಾರಾದ್ರೂ ನೋಡ್ಬೇಕಂತ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಮೆಂಟ್ ತಿಳಿಸ್ಬೋದು. ಇನ್ನು ಕಂಟಿನ್ಯೂ ಮಾಡೋಣ, ಇಲ್ಲ ಅಂದ್ರೆ ಈ ಲೈವ್ ಸ್ಟಾಪ್ ಮಾಡುವಂತ.
ಹಾಯ್ ಹಾಯ್ ಎಲ್ರಿಗೂ ಹಾಯ್, ಎಲ್ರಿಗೂ ನಮಸ್ಕಾರ. ಹೊಸಬ್ರು ಯಾರಾದ್ರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ ಬ್ರೋ, ಓಕೆ, ಯಾರು ಚಾಟ್ ಮಾಡಿಲ್ಲ, ದಯವಿಟ್ಟು ನಾವು ಲೈವ್ನ ನಿಲ್ಲಿಸ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಲೈವ್ಗೆ ಸ್ಟಾರ್ಟ್ ಮಾಡೋಣ, ಅವಾಗ ಎಲ್ಲ ಕನೆಕ್ಟ್ ಆಗಿ ಮಾತಾಡೋಣ. ಓಕೆ ಬಾಯ್, ಎಲ್ರಿಗೂ ಬಾಯ್.